ನ್ಯಾಷನಲ್ ಕ್ರಶ್ ಈಗ ನ್ಯಾಷನಲಿಸ್ಟಾ? ರಶ್ಮಿಕಾ ಮಂದಣ್ಣಗೆ ಹೊಸ ಪಟ್ಟ ಕಟ್ಟಿದ ನೆಟ್ಟಿಗರು, ಯಾಕೆ ಗೊತ್ತಾ? ಮುಂಬೈನ atal setu ಮೇಲೆ ವಿಡಿಯೋ ಮಾಡಿದ rashmika mandanna, ಭಾರತದಲ್ಲಿ ಈಗ ಅಸಾಧ್ಯವೆಂಬುದೇ ಇಲ್ಲ ಎಂದ ನ್ಯಾಷನಲ್ ಕ್ರಶ್ ವಿಡಿಯೋ ವೈರಲ್. ಜನರನ್ನು ಸಂಪರ್ಕಿಸುವುದಕ್ಕಿಂತ ಬೇರೆ ಯಾವುದೂ ತೃಪ್ತಿ ನೀಡಲ್ಲ ಮೋದಿ. ನ್ಯಾಷನಲ್ ಕ್ರಶ್ ಬಹುಭಾಷಾ ನಟಿ rashmika mandanna ಅವರು ಮುಂಬೈನ atal setu ಮೇಲೆ ವಿಡಿಯೋ ಮಾಡಿದ್ದು ಸಖತ್ ವೈರಲ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ rashmika mandanna ಅವರ ವಿಡಿಯೋ ನೋಡಿದ ನೆಟ್ಟಿಗರು ಪರ ವಿರೋಧ ಚರ್ಚೆ ನಡೆಸುತ್ತಿದ್ದು, ಕಮೆಂಟ್ಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ದಕ್ಷಿಣ ಭಾರತದಿಂದ ಉತ್ತರ ಭಾರತ, ಪಶ್ಚಿಮ ಭಾರತದಿಂದ ಈಶಾನ್ಯ ಭಾರತ, ಜನರನ್ನು ಸಂಪರ್ಕಿಸುವುದು, ಹೃದಯಗಳನ್ನು ಸಂಪರ್ಕಿಸುವುದು ಎರಡು ಸುಲಭವಾಗಲಿ ಎಂದು rashmika mandanna video ಮಾಡಿದ್ದು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. atal setu ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿರುವ ನಟಿ rashmika mandanna ವಿಡಿಯೋಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಜನರನ್ನು ಸಂಪರ್ಕಿಸುವುದಕ್ಕಿಂತ ಬೇರೆ ಯಾವುದೂ ತೃಪ್ತಿ ನೀಡಲ್ಲ ಎಂದು ಪ್ರಧಾನಿ ನರೇಂದ್ರ ಮೋದಿ ಮೆಚ್ಚುಗೆಯ ಕಮೆಂಟ್ ಮಾಡಿದ್ದಾರೆ. ಈ ವಿಡಿಯೋ ರಿಲೀಸ್ಗೂ ಮುನ್ನ ಭಾರತದ ಅಭಿವೃದ್ಧಿ ಬಗ್ಗೆ rashmika mandanna ಅವರು ಮೆಚ್ಚಿ ಮಾತನಾಡಿದ್ದರು. ಭಾರತದಲ್ಲಿ ಈಗ ಅಸಾಧ್ಯವೆಂಬುದೇ ಇಲ್ಲ. ಕಳೆದ ಹತ್ತು ವರ್ಷದಲ್ಲಿ ದೇಶದಲ್ಲಿ ಭಾರೀ ಅಭಿವೃದ್ಧಿ ಆಗಿದೆ. ವೇಗವಾಗಿ ಹೆದ್ದಾರಿ ನಿರ್ಮಾಣ ಆಗ್ತಿದೆ. ಹರ್ಬರ್ ಲಿಂಕ್, ಬೆಂಗಳೂರು ಮುಂಬೈ ಹೆದ್ದಾರಿ, ಮುಂಬೈ ಗೋವಾ ಹೆದ್ದಾರಿಗಳು ಅಭಿವೃದ್ಧಿ ಆಗಿವೆ ಎಂದಿದ್ದಾರೆ. ನವಿ ಮುಂಬೈನಿಂದ ಮುಂಬೈಗೆ, ಗೋವಾದಿಂದ ಮುಂಬೈಗೆ ಮತ್ತು ಬೆಂಗಳೂರಿನಿಂದ ಮುಂಬೈಗೆ ಪ್ರಯಾಣ ಈಗ ತುಂಬಾ ಸುಲಭ. ಈ ಅದ್ಭುತ ಮೂಲಸೌಕರ್ಯ ನೋಡಲು ನನಗೆ ಹೆಮ್ಮೆ ಅನಿಸುತ್ತದೆ. ಅಭಿವೃದ್ಧಿಯ ವಿಷಯದಲ್ಲಿ ಭಾರತವನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಭಾರತದಲ್ಲಿ ಹೀಗಾಗಲು ಸಾಧ್ಯವಿಲ್ಲ ಎಂದು ಈಗ ಯಾರೂ ಹೇಳಲಾರರು. ಕಳೆದ ಹತ್ತು ವರ್ಷಗಳಲ್ಲಿ ಭಾರತದಲ್ಲಿ ಸಾಕಷ್ಟು ಅಭಿವೃದ್ಧಿಯಾಗಿದೆ ಎಂದಿದ್ದಾರೆ. rashmika mandanna ಅವರ ಈ ವಿಡಿಯೋಗೆ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ ಅಭಿಪ್ರಾಯಗಳು ವ್ಯಕ್ತವಾಗಿದೆ. ಕೆಲವರು ಪ್ರಧಾನಿ ಮೋದಿ ಸರ್ಕಾರವನ್ನು ಹೊಗಳಿದ್ದಕ್ಕೆ ಕಿಡಿಕಾರಿದ್ದಾರೆ. ಇಷ್ಟು ದಿನ ನ್ಯಾಷನಲ್ ಕ್ರಶ್ ಆಗಿದ್ದ rashmika mandanna ಇದೀಗ ನ್ಯಾಷನಲಿಸ್ಟ್ ಆದ್ರಾ ಎಂದು ಪ್ರಶ್ನಿಸಿದ್ದಾರೆ.